Hi guys, welcome back to my channel Varsha vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನನ್ನ YouTube ಜರ್ನಿ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಅದ್ರ ಬಗ್ಗೆ ಮಾಡೋಣ ಅಂತ ಬಂದಿದ್ದೀನಿ. ಆ್ಯಂಡ್ ನನ್ನ YouTube ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು, ಇವಾಗ ಹೇಗೆ ನಡೀತಾ ಇದೆ ಅನ್ನೋದೆಲ್ಲ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ಸೊ ಫಸ್ಟಿಗೆ ಹೇಳೋದಾದರೆ, YouTube ಮಾಡಬೇಕಂತ ಯಾವುದೇ ಇಂಟೆನ್ಷನ್ ಇರಲಿಲ್ಲ ನನಗೆ. YouTube ಬಗ್ಗೆ ನನಗೇನೂ ಗೊತ್ತಿರಲಿಲ್ಲ, ಲೈಕ್ 0% ನಾಲೆಜಿಂದನೇ ಬಂದಿರೋದು. ಏನಂದರೆ ಏನೂ ಗೊತ್ತಿರಲಿಲ್ಲ. I used to watch movies ಅಥವಾ ಬೇರೆಯವ್ರ ವ್ಲಾಗ್ಸ್, ಇದನ್ನು ನೋಡ್ತಾ ಇದ್ದೆ ಹೊರತು ಅದನ್ನು ಹೆಂಗೆ ಮಾಡೋದಂತ ನನಗೆ ಗೊತ್ತಿರಲಿಲ್ಲ. ಸೊ ಫಸ್ಟಿಗೆ ನಾನು YouTube ಹೇಗೆ ಸ್ಟಾರ್ಟ್ ಮಾಡಿದೆ ಅಂದರೆ, 2022 ಅಲ್ಲಿ ಲೈಕ್ ಎಕ್ಸಾಕ್ಟ್ಲಿ ಒನ್ ಡೇ, ಒಂದು ಸ್ಪೆಷಲ್ ಡೇ ದಿನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆಗಸ್ಟ್ 15 ಇಂಡಿಪೆಂಡೆನ್ಸ್ ಡೇ ಇತ್ತು. ಸೊ ಅವತ್ತಿಗೆ ನನ್ನ ಫಸ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದೆ. I think coffee video ಅನಿಸುತ್ತೆ. ಕಾಫಿ ವಿಡಿಯೋನ ಅಪ್ಲೋಡ್ ಮಾಡಿದೆ. ಇವತ್ತಿಗೂ ಆ ಎಡಿಟಿಂಗಿಗೂ ಇವಾಗ ಮಾಡ್ತಿರೋ ಎಡಿಟಿಂಗು ತುಂಬ ಅಂದರೆ ತುಂಬ ಚೇಂಜಸ್ ಇದೆ. ಆವಾಗಿನ ಎಡಿಟಿಂಗ್ ಅಷ್ಟು ನನಗೆ ಬರ್ತಾ ಇರಲಿಲ್ಲ. ಆ್ಯಂಡ್ ಯಾವ ಆ್ಯಪ್ನ ಯೂಸ್ ಮಾಡಿ ನಾನು ಎಡಿಟ್ ಮಾಡ್ತೀನಿ ಅನ್ನೋದನ್ನೆಲ್ಲ ಕಂಪ್ಲೀಟಾಗಿ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಇಂಡಿಪೆಂಡೆನ್ಸ್ ಡೇ ದಿನ ಸ್ಟಾರ್ಟ್ ಮಾಡಿದೆ. ಯಾವ ರೀತಿಯ ಕಂಟೆಂಟ್ ಇಟ್ಕೊಂಡು ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಫಸ್ಟಿಗೆ ನಾನೇನು ಅಂದ್ಕೊಂಡೆ, ಮುಖ ತೋರಿಸ್ಬಾರ್ದು, ನನ್ನ ಹೆಸರು ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಫೇಸ್ಲೆಸ್ YouTube ಚಾನಲ್ ಅಂತಾರಲ್ಲ, ಆ ಥರ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಸೊ ಫಸ್ಟಿಗೆ ಕುಕ್ಕಿಂಗ್ ವೀಡಿಯೋಸ್ನ ಸ್ಟಾರ್ಟ್ ಮಾಡಿದೆ. ಕುಕ್ಕಿಂಗ್ ವೀಡಿಯೋಸ್ನ ನೋಡೋಣ, ಅದು ಕೂಡ ಎಷ್ಟೊಂದು ಜನ ಕ್ಲಿಕ್ಕಾಗಿ ಒಳ್ಳೆ ಒಳ್ಳೆ ಅರ್ನ್ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಅದಕ್ಕೋಸ್ಕರ ನಾನು ಕುಕ್ಕಿಂಗ್ನ ಸ್ಟಾರ್ಟ್ ಮಾಡಿದೆ. ಬಟ್ ಅದು ಅಷ್ಟಾಗಿ ಕ್ಲಿಕ್ ಆಗಲಿಲ್ಲ. ಎಷ್ಟು ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತಾಯಿದ್ರು ಕುಕ್ಕಿಂಗು ಅಷ್ಟು ಕ್ಲಿಕ್ ಆಗಲಿಲ್ಲ ನನಗೆ. ಆಮೇಲೆ ಡಿಸ್ಕಂಟಿನ್ಯೂ ಮಾಡಿದೆ. Like exactly at 626 subscribers, ನನಗಿನ್ನೂ ನೆನಪಿದೆ. ಆ 626 subscribers ಆದರೂ ಇದು ಯಾಕೋ ವರ್ಕೌಟ್ ಆಗಲ್ಲ. ಆಲ್ಮೋಸ್ಟ್ 1 ಇಯರ್ ಆಯಿತು, ಯಾಕೋ ವರ್ಕೌಟ್ ಆಗ್ತಾಯಿಲ್ಲ, ಇನ್ನೂ ಇಷ್ಟೇ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಸುಮ್ಮನೆ ನನ್ನ ಟೈಮ್ನ ನಾನು ವೇಸ್ಟ್ ಮಾಡ್ತಾಯಿದ್ದೀನ, ಅದ್ರ ಬದಲು ಯಾವುದಾದ್ರೂ ಕೆಲಸ ಹುಡ್ಕೊಂಡು ಹೋಗ್ಬೋದಲ್ಲ ಅಂತ ಹೇಳ್ಬಿಟ್ಟು ಡಿಸ್ಕಂಟಿನ್ಯೂ ಮಾಡಿದೆ. ಲೈಕ್ ಸಬ್ಸ್ಕ್ರೈಬರ್ಸ್ ಕೂಡ ಆಗ್ತಾಯಿದ್ರು, ಇನ್ನೂ ಒಂದಷ್ಟು ಎಫರ್ಟ್ಸ್ ಹಾಕಿದರೆ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ಬಟ್ ನನಗೆ ಪೇಷನ್ಸ್ ಕಳ್ಕೊಂಡೆ. ಸಾಕು, ಇಲ್ಲಿಗೆ ಸ್ಟಾಪ್ ಮಾಡೋಣ, ಇದ್ರ ಬದಲು ಕೆಲಸನಾದರೂ ಮಾಡಿದರೆ ಇಷ್ಟೊತ್ತಿಗೆ ಸಂಬಳನಾದರೂ ಬಂದಿರೋದಲ್ಲ ಅಂತ ಹೇಳ್ಬಿಟ್ಟು YouTube ನ ಡಿಸ್ಕಂಟಿನ್ಯೂ ಮಾಡಿದೆ. ಅದಾದಮೇಲೆ ನಾನು ಗ್ರೋ ಸೆಂಟರ್ಗೆ ಜಾಯ್ನ್ ಆಗಿದ್ದು, ಅಲ್ಲಿಂದ ಮತ್ತೆ ಕೆಲ್ಸಕ್ಕೆ ಹೋಗಿದ್ದು, ಮತ್ತೆ ಅಲ್ಲಿ ಕೆಲಸ ಬಿಟ್ಟು ಮತ್ತೆ ವಾಪಸ್ YouTube ಬಂದೆ. ಸೊ ಎಲ್ಲ ಒಂದು ಲೆಸನ್ ಥರ ನನಗೆ. ಆಮೇಲೆ ಏನಂತ ರಿಯಲೈಸ್ ಆಯಿತು ಅಂದರೆ, corporate life is not at all easy, it's very very difficult. ನನಗೆ ಅದರಲ್ಲಿ ಸರ್ವೈವ್ ಆಗೋಕ್ಕೆ ಆಗಲಿಲ್ಲ. And it's like hectic. YouTube ಅಂದರೆ ನಮಗೆ ಇಷ್ಟ ಬಂದಾಗ ವಿಡಿಯೋ ಮಾಡ್ಕೊಬೋದು ಆ್ಯಂಡ್ ಯಾವಾಗ ಬೇಕಾದರೂ ಅಪ್ಲೋಡ್ ಮಾಡ್ಕೊಬೋದು. ಇಲ್ಲಿ ಯಾರದೇ ರಿಸ್ಟ್ರಿಕ್ಷನ್ಸ್ ಇರಲ್ಲ, ಏನೂ ಪ್ರೆಷರ್ ಇರಲ್ಲ. ಬಟ್ ಕಾರ್ಪೊರೇಟ್ ಲೈಫಲ್ಲಿ ಸಿಕ್ಕಾಪಟ್ಟೆ ಪ್ರೆಷರ್ ಇತ್ತು. ಅದಕ್ಕೋಸ್ಕರ ನಾನು ಏನು ಡಿಸೈಡ್ ಮಾಡಿದೆ, ಕೆಲಸ ಬಿಟ್ಟೆ. ಸೊ YouTube ನೇ ಇವಾಗ ಫುಲ್ ಟೈಮಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ವ್ಲಾಗ್ಸ್ನ ಶುರು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನನ್ನ YouTube ಲ್ಲಿ ಆಲ್ಮೋಸ್ಟ್ ಸಬ್ಸ್ಕ್ರೈಬರ್ಸ್ ಕೂಡ ಚೆನ್ನಾಗಿ ಆಗ್ತಾ ಇದ್ದಾರೆ, ಇನ್ನೂ ಕೂಡ ಆಗ್ತಾ ಇದ್ದಾರೆ.
ಆ್ಯಂಡ್ ನನ್ನ ಒಂದು ವಿಡಿಯೋ ಕ್ಲಿಕ್ ಆಗಿದ್ದು ಯಾವುದು ಅಂದರೆ, ಗ್ರೀನ್ ಚಿಕನ್ ಚಾಪ್ಸ್ ಅಂತ ಒಂದು ರೆಸಿಪಿ ಮಾಡಿದ್ವಿ. ಅದು ಇನ್ನೂ ಕೂಡ ಓಡ್ತಾಯಿದೆ. ಆಲ್ಮೋಸ್ಟ್ 76K views ಬಂದಿದೆ. ಅದರಿಂದನೇ ನನಗೆ ಮೆಜಾರಿಟಿ ಸಬ್ಸ್ಕ್ರೈಬರ್ಸ್ ಆಗಿರೋದು. ಲೈಕ್ ಇದೇ ಥರ ನೀವು ಇವಾಗ ಹೊಸ್ದಾಗಿ ಒಂದು YouTube ಚಾನಲ್ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಎಲ್ಲ ವೀಡಿಯೋಸು ಕ್ಲಿಕ್ ಆಗಲ್ಲ. ಯಾವುದೋ ಒಂದು ವಿಡಿಯೋ ಅದರಲ್ಲಿ ಕ್ಲಿಕ್ ಆಗುತ್ತೆ. ಆ ಒಂದು ವಿಡಿಯೋಯಿಂದ ನಿಮ್ಮ ಚಾನಲ್ಲು ವೈರಲ್ ಆಗುತ್ತೆ. ಅದು ಕೆಲವರಿಗೆ ಬೇಗ ಆಗುತ್ತೆ ಆ್ಯಂಡ್ ಕೆಲವರಿಗೆ ತುಂಬ ಟೈಮ್ ತೊಗೊಳುತ್ತೆ. ಆ್ಯಂಡ್ ನನಗೆ like almost after 3 to 4 months ಅನಿಸುತ್ತೆ ಅದು ಕ್ಲಿಕ್ ಆಗಿದ್ದು. ಆ ಗ್ರೀನ್ ಚಿಕನ್ ಚಾಪ್ಸ್ ಅಪ್ಲೋಡ್ ಮಾಡಿದ್ಮೇಲೆ ನನ್ನ ಚಾನಲ್ ಸ್ವಲ್ಪ ಟೇಕ್ ಆಫ್ ಆಯಿತು ಅಂತಲೇ ಹೇಳ್ಬೋದು. ಈಗ YouTube ಸ್ಟಾರ್ಟ್ ಮಾಡೋದು ಅಷ್ಟೊಂದೇನು ಈಸಿ ಇಲ್ಲ. ಫಸ್ಟಿಗೆ ನಾವು ಅದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಬೇಕು, ಸ್ಟಡಿ ಮಾಡಬೇಕು, ಏನೇನೆಲ್ಲ ಇರುತ್ತಂತ ತಿಳ್ಕೊಬೇಕಲ್ವ. ಸೊ ನಾನೇನು ಮಾಡಿದೆ ಅಂದರೆ, ಎಲ್ಲ ಯೂಟ್ಯೂಬಲ್ಲೇ ಮತ್ತು ಒಂದಷ್ಟು ವೀಡಿಯೋಸ್ ಸಿಗುತ್ತಲ್ವ, ಹೇಗೆ YouTube ಚಾನಲ್ ಸ್ಟಾರ್ಟ್ ಮಾಡೋದು, ಏನೇನೆಲ್ಲ ಸೆಟ್ಟಿಂಗ್ಸ್ ಮಾಡ್ಕೊಬೇಕು ಅಂತ. ನನಗೆ ಲಿಟ್ರಲಿ YouTube ಆ್ಯಪ್ ಬಿಟ್ಟರೆ YouTube studio ಅನ್ನೋದು ಒಂದಿದೆ. ಆ್ಯಂಡ್ ನಾವು ಗೂಗಲ್ ಕ್ರೋಮಲ್ಲಿ ಹೋಗಿ ಅದರಲ್ಲಿ ಡೆಸ್ಕ್ಟಾಪ್ ಸೈಟಲ್ಲಿ ಹೋಗಿ ಸೆಟ್ಟಿಂಗ್ಸ್ನ ಮಾಡ್ಕೋಬೇಕು. ಇನ್ನೂ ಒಂದಷ್ಟು ಸಾಕಷ್ಟು ವಿಷಯಗಳೆಲ್ಲ ಗೊತ್ತಾಯಿತು. ಸೊ ಫಸ್ಟಿಗೆ ನಾನು ಏನು ಮಾಡಿದೆ, ಕಾಫಿ ವಿಡಿಯೋ ಅಪ್ಲೋಡ್ ಮಾಡಿದೆ. ಆ್ಯಂಡ್ ನನಗೆ ಈ ಎಡಿಟಿಂಗ್ ಆ್ಯಪ್ ಬಂದು ಕೈನ್ ಮಾಸ್ಟರ್ ಅಂತ ಇವಾಗ ಕೂಡ ಸ್ವಲ್ಪ ಜನ ಮಾಡ್ತಾರೆ. ಕೈನ್ ಮಾಸ್ಟರ್ ಅಂತ ಎಡಿಟಿಂಗ್ ಆ್ಯಪ್, ಅದ್ರ ಬಗ್ಗೆ ಗೊತ್ತಿತ್ತು. ಸೊ ಅದ್ರ ಬಗ್ಗೆ ಫಸ್ಟ್ ಕಲ್ತ್ಕೊಂಡೆ, ಅದರಲ್ಲಿ ಹೆಂಗೆ ಎಡಿಟ್ ಮಾಡೋದು ಅಂತ. ಸೊ ಫಸ್ಟ್ ನನ್ನ ಥಾಟ್ ಏನಂದರೆ, ನನ್ನ ವಾಯ್ಸ್ ಯಾರಿಗೋ ಗೊತ್ತಿರಬಾರ್ದು, ಹೆಸರು ಗೊತ್ತಾಗಬಾರ್ದು, ಆ್ಯಂಡ್ ನಾನು ಯಾರು ಅಂತ ಗೊತ್ತಿರಬಾರ್ದು, ಹಂಗೆ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಮಾಡಿದ್ದು. ಆವಾಗ ಕಾಫಿ ವಿಡಿಯೋನ ಅಪ್ಲೋಡ್ ಮಾಡಿದೆ. ನೀವು ನೋಡ್ಬೋದು, ಅದರಲ್ಲಿ ವಾಯ್ಸ್ ಇಲ್ಲ, ಜಸ್ಟ್ ನಾನು ವರ್ಡ್ಸ್ನ ಹಾಕಿ ಲೈಕ್ ರೆಸಿಪಿ ಹೆಂಗೆ ಮಾಡೋದು ಅಂತ ಹೇಳಿದ್ದೀನಿ. ಲೈಕ್ ಡಾಲ್ಗೋನ ಕಾಫಿ ಥರ ಏನೋ ಟ್ರೈ ಮಾಡೋಣ ಅಂತ ಹೋಗಿದ್ದೆ ಸಿಂಪಲ್ಲಾಗಿ, ಬಟ್ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಫಸ್ಟ್ ಕಾಫಿ ಮಾಡಿದೆ, ಆಮೇಲೆ ಚಪಾತಿ <laughs> ಹೆಂಗೆ ಲಟ್ಟಿಸೋದು ಅಂತ ಮಾಡಿದೆ. ಗೊತ್ತಿಲ್ಲ ನನಗೆ ಯಾವ ಥರ ಕಂಟೆಂಟ್ಸ್ ಮಾಡಬೇಕು ಅಂತ. ಸೊ ಫಸ್ಟಿಗೆ ಆ ಥರ ಮಾಡಿದೆ. ಆಮೇಲೆ ಆಮೇಲೆ ಒಂದೊಂದೇ ಒಂದೊಂದೇ ರೆಸಿಪೀಸ್ ಮಾಡ್ತಾ ಮಾಡ್ತಾ ಒಂದಷ್ಟು ರೆಸಿಪೀಸ್ನ ಮಾಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದೆ. ಚೆನ್ನಾಗಿ ಓಡ್ತಾಯಿತ್ತು. ಅದಾದಮೇಲೆ like all of a sudden subscribers count ಕಡಿಮೆ ಆಯಿತು. ಇದು first like chicken chops upload ಮಾಡಿದ್ಮೇಲೆ every day 12 to 15 subscribers ಆಗ್ತಾಯಿದ್ರು. ನನಗೆ ಖುಷಿ ಆಗ್ತಾಯಿತ್ತು, ಪ್ರತಿದಿನ ಲೈಕ್ 15 ಸಬ್ಸ್ಕ್ರೈಬರ್ಸ್, ಒಂದೊಂದು ಸಲ 20 ಸಬ್ಸ್ಕ್ರೈಬರ್ಸ್ ಈ ಥರ ಆಗ್ತಾಯಿದ್ದಾರಲ್ಲ ಅಂತ ಚೆನ್ನಾಗಿ ನಡೀತಾಯಿತ್ತು. ಇದಕ್ಕಿದ್ದಂಗೆ ಸಬ್ಸ್ಕ್ರೈಬರ್ಸ್ ಹಾಕೋದು ಸ್ಟಾಪ್ ಆಯಿತು, ಏನಕ್ಕಂತ ಗೊತ್ತಿಲ್ಲ. ಅದಾದಮೇಲೆ ಎಷ್ಟೇ videos ಹಾಕಿದ್ರೂ ಏನೋ ಅಷ್ಟು ವ್ಯೂಸ್ ಬರಲಿಲ್ಲ. ಆಮೇಲೆ ನಾನು ಡಿಸ್ಕಂಟಿನ್ಯೂ ಮಾಡಿದೆ. ನಾನು YouTube ವೀಡಿಯೋಸ್ನ ಹೇಗೆ ಎಡಿಟ್ ಮಾಡ್ತೀನಿ ಅಂದರೆ, ಕಂಪ್ಲೀಟ್ ಫೋನ್. ನಾನು ಅದಕ್ಕಂತ ಯಾವುದೇ ಗ್ಯಾಡ್ಜೆಟ್ಸು ಅಥವಾ ಎಕ್ವಿಪ್ಮೆಂಟ್ಸ್ ಏನೂ ತೊಗೊಂಡಿಲ್ಲ YouTube ಮಾಡೋದಕ್ಕೆ. ರೀಸೆಂಟಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅದು ಒಂದು ಬಿಟ್ಟರೆ ಲೈಕ್ ಟ್ರೈಪಾಡ್ ತೊಗೊಂಡಿದ್ದೆ. ಅದು ಬಿಟ್ಟರೆ ಇನ್ನೊಂದು 360 ಡಿಗ್ರಿ ಆ್ಯಂಗಲ್ ಟರ್ನ್ ಆಗೋದ್ರೆ ಟ್ರೈಪಾಡ್ ಟೈಪ್ದೆ ಒಂದು ತೊಗೊಂಡಿದ್ದೆ. ಅದು ಬಿಟ್ಟರೆ ಇನ್ನೇನೂ ಇಲ್ಲ ನನ್ನ ಹತ್ರ ಗ್ಯಾಡ್ಜೆಟ್ಸು.
ಅದು ಬಿಟ್ಟರೆ YouTube ಮಾಡೋಕ್ಕೆ ಅಂತ ಎಕ್ವಿಪ್ಮೆಂಟ್ಸ್ ಎಲ್ಲ ಏನೂ ತೊಗೊಂಡಿಲ್ಲ ನಾನು, ಇಷ್ಟೇ ತೊಗೊಂಡಿರೋದು. ನನ್ನ ಕೈಯೇ ನನಗೆ ಎಕ್ವಿಪ್ಮೆಂಟು. ಸೊ ಕೈನ ಯೂಸ್ ಮಾಡಿಕೊಂಡು ಫೋನ್ ಎಲ್ಲ ಕಡೆ ಇಟ್ಕೊಂಡು ಸ್ವಲ್ಪ ಹಿಂಸೆ ಆಗೋದು ಅಂತ ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದಿದ್ದನ್ನು. ಇಷ್ಟಿತ್ತು. ಆ್ಯಂಡ್ ಇವಾಗೂ ಕೂಡ ಸ್ವಲ್ಪ ಅವಾಗವಾಗ ಇದಾಗುತ್ತೆ, ಲೈಕ್ ಯಾವ ಥರ ಕಂಟೆಂಟ್ಸ್ ಮಾಡೋದು ಅಂತ ಸಡನ್ನಾಗಿ ಗೊತ್ತಾಗಲ್ಲ. ಯೋಚನೆ ಮಾಡಿ ಕಂಟೆಂಟ್ಸ್ನ ಮಾಡ್ತಾಯಿದ್ದೀನಿ. ಇನ್ನೂ ಲೈಕ್ ಇವಾಗ 1,000ದ ಸಮಥಿಂಗ್ 1K+ subscribers ಆಗಿದ್ದಾರೆ. So I am so happy. ಅದು ಕೂಡ ಸೆಲೆಬ್ರೇಷನ್ ವಿಡಿಯೋ ಹಾಕಿದ್ದೆ. ಅದು ಬಿಟ್ಟರೆ ಇನ್ನೂ ವಾಚ್ ಟೈಮ್ ಕಂಪ್ಲೀಟ್ ಆಗೋದಿದೆ. Watch time 4000 watch time ಇದೆ. ಅದು ಇನ್ನೂ it will take long time ಅಂತ ಅನಿಸುತ್ತೆ ನನಗೆ. ಅದು ಬಿಟ್ಟರೆ ಲೈಕ್ ಈಗ ನಾನು ಸದ್ಯಕ್ಕೆ ಎಡಿಟ್ ಮಾಡ್ತಾರೆ ಆ್ಯಪ್ ಬಂದು VN editor app ಅಂತ. ಫಸ್ಟಿಗೆ ಕೈನ್ ಮಾಸ್ಟರಲ್ಲಿ ಮಾಡ್ತಾಯಿದ್ದೆ. ಕೈನ್ ಮಾಸ್ಟರ್ ಏನಂದರೆ ವಾಟರ್ ಮಾರ್ಕ್ ಬರುತ್ತೆ ಆ್ಯಂಡ್ ವಿಡಿಯೋ ಅಷ್ಟು ಚೆನ್ನಾಗಿ ಕಾಣಲ್ಲ ವಾಟರ್ ಮಾರ್ಕ್ ಬಂದರೆ. ಅದಕ್ಕೋಸ್ಕರ ನಾನು ಮತ್ತೆ ಯೂಟ್ಯೂಬಲ್ಲಿ ರಿಸರ್ಚ್ ಮಾಡಿದ್ಮೇಲೆ VN app ನಂಗೆ ತುಂಬ ಇಷ್ಟ ಆಯ್ತು. ಈ ಆ್ಯಪ್ ಸಕ್ಕತ್ತಾಗಿ ಎಡಿಟ್ ಮಾಡ್ಬೋದು ಆ್ಯಂಡ್ ಕಂಫರ್ಟಬಲ್ ಕೂಡ ಇದೆ. ಅದು ಕೈನ್ ಮಾಸ್ಟರ್ ಲೈಕ್ 1 ಮಂತ್ ಏನೋ ಯೂಸ್ ಮಾಡಿದೆ. ಅದಾದಮೇಲೆ ನಾನು VNಗೆ ಸ್ವಿಚ್ ಆದೆ. ಆ್ಯಂಡ್ ಹೀಗಿತ್ತು ನನ್ನ YouTube ಜರ್ನಿ. ಇವಾಗ ನಡ್ಕೊಂಡು ಹೋಗ್ತಾ ಇದ್ದೆ. ಇವಾಗೂ ಕೂಡ ಕೆಲವೊಂದು ವೀಡಿಯೋಗಳಿಗೆ ವ್ಯೂಸ್ ಬರುತ್ತೆ ಆ್ಯಂಡ್ ಕೆಲವೊಂದಕ್ಕೆ ಬರಲ್ಲ. All of a sudden like YouTube ಅವರು ನಮ್ಮ ವೀಡಿಯೋಸ್ನ ರೆಕಮೆಂಡ್ ಮಾಡಬೇಕು, ಆವಾಗ ನಮ್ಮ ಕೆಲವೊಂದು ವೀಡಿಯೋಸ್ ವೈರಲ್ ಆಗ್ತಾ ಹೋಗುತ್ತೆ. ಲೈಕ್ ರ್ಯಾಂಡಮಾಗಿ ಒಂದು 10 videos ಹಾಕಿದ್ದೀರಾ ಅಂದರೆ ಯೂಟ್ಯೂಬರ್ ಅದರಲ್ಲಿ ಯಾವುದಾದ್ರೂ ಒಂದನ್ನು ಪಿಕ್ ಮಾಡಿ ಎಲ್ರಿಗೂ ರೆಕಮೆಂಡೇಷನ್ಸ್ ಕೊಡ್ತಾ ಹೋಗ್ತಾರೆ. ಆವಾಗ ನಿಮ್ಮ ಚಾನಲ್ಲು ವೈರಲ್ ಆಗುತ್ತೆ. ಈ ರೀತಿ YouTube ವರ್ಕ್ ಆಗುತ್ತೆ. ಆ್ಯಂಡ್ ಇನ್ನು ಮಾನಿಟೈಸೇಷನ್ ಬಗ್ಗೆ ಅದೆಲ್ಲ ನಾನು ಇನ್ನೂ ಸ್ಟಡಿ ಮಾಡಬೇಕು. ಅದು ಹೇಗಾಗುತ್ತೆ ಏನು ನನಗಿನ್ನೂ ಗೊತ್ತಿಲ್ಲ. ಅದು ಕೂಡ ಮತ್ತೆ ನಾನು ಅಗೇನ್ ಯೂಟ್ಯೂಬಲ್ಲೇ ನೋಡಬೇಕು. YouTube ಅಂದರೆ ನನಗೆ ಒಂಥರ ಟೀಚರ್ ಥರ ಆಗಿದೆ. ಪ್ರತಿಯೊಂದಕ್ಕೂ ನಾನು YouTube YouTube YouTube, ಯಾರನ್ನೂ ಕೇಳಲ್ಲ. ಇವಾಗ ಯಾವುದೋ ಒಂದು ಪರ್ಸನ್ನ ಕೇಳಿದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಕೊಡ್ತಾರೆ. ಅದ್ರ ಬದಲು ಯೂಟ್ಯೂಬ್ನ ಕೇಳೋದೇ ಒಳ್ಳೇದಲ್ವಾ? ಸೊ ನಾನು ಎಲ್ಲನೂ ಯೂಟ್ಯೂಬಿಂದನೇ ಕಲ್ತಿರೋದು. ಆ್ಯಂಡ್ ಈವನ್ ನಾನು ಓದುವಾಗ ಕೂಡ ನಾನು YouTube ನೋಡಿನೇ ಕೆಲವೊಂದಷ್ಟು ಏನಾದರೂ ಡೌಟ್ ಬಂತು ಅಂದರೆ YouTube ನೋಡೇ ಕಲ್ತ್ಕೊಂಡಿದ್ದೀನಿ. ತುಂಬ ಹೆಲ್ಪ್ಫುಲ್ ಇದೆ ಯೂಟ್ಯೂಬಲ್ಲಿ. ಎಷ್ಟೊಂದು ಜನ ಹೇಳ್ತಾರೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾರೆ, ಎಷ್ಟೊಂದು ಜನಕ್ಕೆ ರಾಂಗ್ ವೇ ಹೋಗೋ ಥರ ಮಾಡ್ತಾಯಿದ್ದೆ, ಹಾಗೆ ಹಿಂಗೆ ಏನೇನೋ ಹೇಳ್ತಾರೆ. ಬಟ್ ನಾವು ಅದನ್ನು ಒಳ್ಳೆ ರೀತಿಯಲ್ಲಿ ತೊಗೊಂಡ್ರೆ, ಎಜುಕೇಷನ್ ಪರ್ಪಸ್ಸಾಗಿ ತೊಗೊಂಡ್ರೆ ಖಂಡಿತ ಇದು ತುಂಬ ಅಂದರೆ ತುಂಬ ಯೂಸ್ಫುಲ್ ಇದೆ. ಯಾರು ಏನೂ ಬಂದು ಇನ್ಫಾರ್ಮೇಷನ್ ಹೇಳ್ಕೊಡಲ್ಲ, ಬಟ್ ಇದರಲ್ಲಿ ನಿಮ್ಗೆ ಏನೇ ಬೇಕು ಅಂದರೂ ಎಲ್ಲ ಸಿಗುತ್ತೆ. ಸೊ ಆ್ಯಂಡ್ ಇವಾಗ ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಕೌಂಟ್ ಜಾಸ್ತಿ ಆಗ್ತಾ ಇದ್ದಾರೆ. ಬಟ್ ನನಗೆ ಇನ್ನೊಂದು ಖುಷಿ ಕೊಟ್ಟಿದ್ದೇನೆಂದರೆ, ನನ್ನ ಒಂದು ಅಡುಗೆ ವಿಡಿಯೋಗೆ ಲೈಕ್ I think ದುಬೈನೋ ಏನೋ ಗೊತ್ತಿಲ್ಲ, ಅವರಿಂದ ಆ ದೇಶದಿಂದ ಕೂಡ ನನಗೆ ಒಂದು ಕಮೆಂಟ್ ಬಂದಿತ್ತು. ಸೊ ಅವಾಗ ಅರ್ಥ ಆಯಿತು ನನ್ನ videos ಆಲ್ ಓವರ್ ಕಂಟ್ರಿ ಹೋಗ್ತಾ ಇದೆ ಅಂತ. ಬಟ್ ಸಬ್ಸ್ಕ್ರೈಬರ್ಸ್ ಕೌಂಟ್ ಕಡಿಮೆನೇ ಇದೆ. Maybe 1 or 2 people from other countries would have subscribed ಅಂತ ನನಗನ್ಸುತ್ತೆ. ಅದು ಕೂಡ ಖುಷಿ ಆಯಿತು. ಆ್ಯಂಡ್ ಯೂಟ್ಯೂಬಿಂದ ನೀವು ಬೇಗ ರೀಚ್ ಆಗ್ಬೋದು ಎಲ್ರೂ. ಸ್ವಲ್ಪ ಟೈಮ್ ತೊಗೊಳುತ್ತೆ, ಸ್ಟಾರ್ಟಪ್ ಮಾಡಿದಾಗ ಸಿಕ್ಕಾಪಟ್ಟೆ ಟೈಮ್ ತೊಗೊಳುತ್ತೆ. ಇಮಿಡಿಯೇಟಾಗಿ ನಿಮಗೆ ಸಬ್ಸ್ಕ್ರೈಬರ್ಸ್ ಆಗಲ್ಲ. ಕೆಲವರು ಲೈಕ್ ಇನ್ಸ್ಟಾಲ್ ಫೇಮಸ್ ಆಗಿ ಆಮೇಲೆ YouTube ಬರ್ತಾರೆ, ಅಲ್ಲಿ ಬೇಗ ಕ್ಲಿಕ್ ಆಗ್ತಾರೆ. ನಾವು ಡೈರೆಕ್ಟ್ ಯೂಟ್ಯೂಬ್ಗೆ ಬಂದು ಕ್ಲಿಕ್ ಆಗೋದು ಸ್ವಲ್ಪ ಕಷ್ಟನೇ ಇದೆ. ನನಗೆ ಆಲ್ಮೋಸ್ಟ್ 2022 ಆಗಸ್ಟ್ ಅಂತ ಅಂದರೆ 1 year, almost 2 years ಆಯ್ತು ಅಂತ ಅನಿಸುತ್ತೆ ಸ್ಟಾರ್ಟ್ ಮಾಡಿ. ಇವಾಗ 1K subscribers complete ಮಾಡಿದ್ದೀನಿ. ಅದೇ ಡಿಸ್ಕಂಟಿನ್ಯೂ ಮಾಡೋದಲ್ಲ, ಮಾಡಿಲ್ಲ ಅಂದಿದ್ರೆ ಆಗ್ತಿತ್ತೋ ಏನೋ. ಡಿಸ್ಕಂಟಿನ್ಯೂ ಮಾಡಿದೆ. ಕಾರ್ಪೊರೇಟ್ ವರ್ಲ್ಡ್ ಹೆಕ್ಟಿಕ್ ಗೈಸ್, ಬೇಡ ಅಂತ ನನಗನ್ಸುತ್ತೆ. ಕಾರ್ಪೊರೇಟ್ ಲೈಫ್ ನೋಡಿಬಿಟ್ಟು ಗಾಡ್, ಬೇಡವೇ ಬೇಡ ಸವಾಸ ಅಂತ ಅನಿಸ್ಬಿಡ್ತು. ಯೂಟ್ಯೂಬಲ್ಲೇ ಎಷ್ಟೋ ನೆಮ್ಮದಿಯಾಗೆ videos ಮಾಡಿಕೊಂಡು ನಮ್ಮನ್ನ ನಾವು ನೋಡ್ಕೊಂಡಂಗೂ ಆಗುತ್ತೆ, ಆ್ಯಂಡ್ ನಮ್ಮ ಪರಿಚಯ ಒಂದಷ್ಟು ಜನಕ್ಕೆ ಸಿಕ್ಕಂಗೂ ಆಗುತ್ತೆ, ನಿಮಗೂ ಟೈಮ್ ಪಾಸ್ ಆದಂಗೆ ಆಗುತ್ತೆ, ಹಾಗೆ ಇದ್ರಲ್ಲಿ ಅರ್ನ್ ಕೂಡ ಮಾಡ್ಬೋದು. ಅದಕ್ಕೋಸ್ಕರ ನಾನು ಅಗೈನ್ ಬ್ಯಾಕ್ ಟು ಪೆವಿಲಿಯನ್ ಅಂತ ಅಗೈನ್ ನಾನು YouTube ಮಾಡೋಣ ಅಂತಲೇ ಡಿಸೈಡ್ ಮಾಡ್ಕೊಂಡು ಬಂದೆ. ಕಾರ್ಪೊರೇಟ್ ಲೈಫಲ್ಲಿ ಲೈಕ್ ಗೈಸ್ ಹೇಗೆ ಅಂದರೆ, 9 ಅವರ್ಸ್ ವರ್ಕ್ ಮಾಡಬೇಕು. ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ, ತುಂಬ ಪ್ರೆಷರ್ ಇರುತ್ತೆ. ತಲೆ ಮೇಲೆ ಕೂತ್ಬಿಟ್ಟಿರ್ತಾರೆ, ಕೆಲಸ ಮಾಡಿ, ಕೆಲಸ ಮಾಡಿ, ಕೆಲಸ ಮಾಡಿ ಅಂತ. ಆ್ಯಂಡ್ ನನಗೆ ಇಷ್ಟ ಆಗದಿದ್ದು ಇನ್ನೊಂದು ಏನಂದರೆ ಬ್ರೇಕ್. ಬ್ರೇಕ್ ಇಷ್ಟೇ ಬ್ರೇಕ್ ಒಳಗಡೆನೆ ಊಟ ಮಾಡಬೇಕು ಅಂತಾರೆ. ನೆಮ್ಮದಿಯಾಗಿ ಊಟ ಮಾಡೋಕ್ಕೂ ಬಿಡಲ್ಲ. ಸಮ್ಟೈಮ್ಸ್ ನಾವು ಬ್ರೇಕು ಕೂಡ ಹೋಗೋಕ್ಕಾಗಲ್ಲ. ಈ ಥರ ಒಂದಷ್ಟು ಚಾಲೆಂಜಸ್ನೆಲ್ಲ ನೋಡಿಬಿಟ್ಟು ನನಗೆ ಕೆಲಸ, ಕಾರ್ಪೊರೇಟ್ ಲೈಫೇ ಬೇಡ ಅಂತ ಅನ್ನಿಸ್ಬಿಡ್ತು. ಅಷ್ಟು ಹೆಕ್ಟಿಕ್ ಆಗಿರುತ್ತೆ. ನಿಮ್ಮ ಪರ್ಸ್ನಲ್ ಲೈಫ್ ಯಾವುದು, ಪ್ರೊಫೆಷ್ನಲ್ ಲೈಫ್ ಯಾವುದು, ಯಾವುದೂ ಗೊತ್ತಿಲ್ಲ. ಎಲ್ಲ ಮಿಕ್ಸಪ್ ಆಗಿಬಿಡುತ್ತೆ. ನೀವು ಏನು ಕೆಲ್ಸಕ್ಕೆ ಹೋಗೋಕ್ಕೋಸ್ಕರನೇ ಬದುಕ್ತಾ ಇದ್ದೀರಾ ಅಂತ ಅನಿಸುತ್ತೆ. ನಿಮ್ಮ ಪರ್ಸ್ನಲ್ ಲೈಫಿಗೆ ಏನೂ ಟೈಮ್ ಕೊಡೋಕ್ಕಾಗಲ್ಲ. ಆ್ಯಂಡ್ ದುಡ್ಡು ಬರುತ್ತೆ ಅನ್ನೋದು ಬಿಟ್ಟರೆ ಏನೂ ಇಲ್ಲ ಕಾರ್ಪೊರೇಟ್ ಲೈಫಲ್ಲಿ. ಅಷ್ಟೇ ಹೆಕ್ಟಿಕ್ ಅಂದರೆ ಹೆಕ್ಟಿಕ್. ನನಗೆ ಸಿಕ್ಕಾಪಟ್ಟೆ ಹೆಕ್ಟಿಕ್ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಹೆಲ್ತ್ ಕೂಡ ಅಪ್ಸೆಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ. ನಾವು ಅಂದ್ಕೊಂಡ್ಬಿಡ್ತೀವಿ, ಲೈಕ್ ನಾನು YouTube ಸ್ಟಾರ್ಟ್ ಮಾಡಿದಾಗ ಏನಂತ ಅಂದ್ಕೊಂಡೆ ಗೊತ್ತಾ? ಇದು ಕ್ಲಿಕ್ ಆಗಿಲ್ಲ ಅಂದರೆ ನಾನು ಕೆಲ್ಸಕ್ಕೆ ಹೋಗೋಣ, ಆರಾಮಾಗಿ ಅಲ್ಲಿ ಫಿಕ್ಸ್ಡ್ ಸ್ಯಾಲ್ರಿ ಸಿಗುತ್ತೆ. ಇಲ್ಲ ಅಂದರೆ ವ್ಯೂಸ್ ಎಷ್ಟು ಬರುತ್ತೋ ಅಷ್ಟು ಮಾತ್ರ ಅಮೌಂಟ್ ಕೊಡ್ತಾರೆ, ಅದ್ರಲ್ಲಿ ಫಿಕ್ಸ್ಡ್ ಸ್ಯಾಲ್ರಿ ಇರುತ್ತೆ ಅಂತೆಲ್ಲ ಅಂದ್ಕೊಂಡು ಹೋದೆ. ಬಟ್ ನನ್ನ ಎಕ್ಸ್ಪೆಕ್ಟೇಷನ್ಸ್ ತಕ್ಕಂಗೆ ಏನೂ ಇರಲಿಲ್ಲ. ಸ್ಯಾಲ್ರಿ ಒಂದು ಫಿಕ್ಸ್ಡ್ ಇದೆ ಅನ್ನೋದು ಬಿಟ್ಟರೆ ಪ್ರೆಷರ್ ಆ್ಯಂಡ್ ಟಾರ್ಗೆಟ್ಸ್, ಅದು ನೆನ್ಸ್ಕೊಂಡ್ರೂ ಬೇಡವೇ ಬೇಡ ಅಂತ ಅನಿಸುತ್ತೆ. ಆ್ಯಂಡ್ the travelling, ಯಾವುದು ನಿಯರ್ ಬೈ ನಮ್ಮ ಸರೌಂಡಿಂಗ್ಸಲ್ಲಿ ಕಂಪ್ನಿಗಳು ಅಷ್ಟು ಈಸಿಯಾಗಿ ಸಿಗಲ್ಲ. ದೂರ ದೂರ ಟ್ರಾವೆಲ್ ಮಾಡಬೇಕಾಗುತ್ತೆ. ಆ್ಯಂಡ್ ಟ್ರಾವೆಲಿಂಗಿಗೆ ಒಂದಷ್ಟು ಹೆಕ್ಟಿಕ್ ಅಂತ ಅನಿಸುತ್ತೆ. ಟ್ರಾವೆಲಿಂಗ್ ಮಾಡಿ ನಾನು ಮುಂಚೆ ಎಲ್ಲ ಹೆಂಗಂದರೆ, ಲೈಕ್ ಒನ್ ಅವರ್ ಟ್ರಾವೆಲ್ ಮಾಡಿಬಿಟ್ರೆ ಸಿಕ್ಕಾಪಟ್ಟೆ ಟಯರ್ಡಾಗಿ ಮಲ್ಕೊಂಬಿಡ್ತಾ ಇದ್ದೆ. ಈ ಆಫೀಸ್ಗೆ ಹೋಗುವಾಗ ಆಲ್ಮೋಸ್ಟ್ 2 ಅವರ್ಸ್ ಟ್ರಾವೆಲ್ ಮಾಡ್ತಾಯಿದ್ದೆ. ಹೋಗುವಾಗ 2 ಅವರ್ಸು, ಬರುವಾಗ 2 ಅವರ್ಸ್ ಟ್ರಾವೆಲ್ ಮಾಡ್ತಾಯಿದ್ದೆ. ಅಲ್ಲೇ ಸುಸ್ತಾಗಿತ್ತು. ಅದರಲ್ಲಿ ಅವ್ರ ಪ್ರೆಷರ್ ಬೇರೆ, ಮತ್ತು ಅದರಲ್ಲಿ ಟಾರ್ಗೆಟ್ಸ್ ಬೇರೆ. ಸಿಕ್ಕಾಪಟ್ಟೆ ಹಿಂಸೆ ಆಗ್ಬಿಡ್ತು. ನಾನು ಇವಾಗ ನೋಡೋಣ, ಯೂಟ್ಯೂಬ್ನ ಫುಲ್ ಟೈಮ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಕ್ಲಿಕ್ ಆಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. I try to give majority ಒಳ್ಳೆ ಒಳ್ಳೆ ಕಂಟೆಂಟ್ಸ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಮಾನಿಟೈಸೇಷನ್ ಇನ್ನೂ ಆನ್ ಆಗಿಲ್ಲ. ಆನ್ ಆದರೆ ಖಂಡಿತ ನಿಮ್ಮ ಹತ್ರ ಹೇಳ್ತೀನಿ. I think it will take almost around 3 months ಅಂತ ನನಗೆ ಅನಿಸುತ್ತೆ. I hope so. ಬೇಗ ವ್ಯೂಸ್ ಬಂತು, ಕ್ಲಿಕ್ ಆಯಿತು ಅಂದರೆ ಮೇ ಬಿ ಬೇಗ ಮಾನಿಟೈಸೇಷನ್ ಆನ್ ಆಗಬಹುದೇನೋ. 4000 ವಾಚ್ ಟೈಮಲ್ಲಿ ಆಲ್ಮೋಸ್ಟ್ ಲೈಕ್ 30% ಕಂಪ್ಲೀಟ್ ಆಗಿದೆ ಅಷ್ಟೇ, ಇನ್ನೂ ಇದೆ. ಸೊ ವೆಯ್ಟ್ ಮಾಡಿ ನೋಡಬೇಕು, ಏನಾಗುತ್ತೋ ಗೊತ್ತಿಲ್ಲ. But it's very long procedure, but click ಆದರೆ ಒಳ್ಳೆ ಫ್ಯೂಚರ್ ಇದೆ ಆ್ಯಂಡ್ ಒಳ್ಳೆ ಕರಿಯರ್ ಇದೆ ಅಂತಲೇ ಹೇಳ್ಬೋದು. ಕ್ಲಿಕ್ ಆಯಿತು YouTube ಅಂತ ಅಂದರೆ ಅಫ್ಕೋರ್ಸ್ ತುಂಬ ಚೆನ್ನಾಗಿರುತ್ತೆ ಲೈಫು. ನೀವು ಎಲ್ಲಿ ಬೇಕಲ್ಲಿ ಓಡಾಡಿಕೊಂಡು, ಎಂಜಾಯ್ ಮಾಡಿಕೊಂಡು, ಒಳ್ಳೆ ಒಳ್ಳೆ ಊಟ ಮಾಡಿಕೊಂಡು, ಆ್ಯಂಡ್ ಜೊತೆಗೆ ಕೆಲಸ ಮಾಡ್ದಂಗೂ ಆಗುತ್ತೆ ಆ್ಯಂಡ್ ಲೈಫ್ನ ಎಂಜಾಯ್ ಮಾಡ್ದಂಗೂ ಆಗುತ್ತೆ. ಯೂಟ್ಯೂಬಲ್ಲಿ ಒಂದಷ್ಟು ಅಡ್ವಾಂಟೇಜಸ್ ಅಂದರೆ ಇದೇನೆ. ಸೊ ನೋಡುವ. ಅದು ಬಿಟ್ಟರೆ ಎಡಿಟಿಂಗ್ ಎಲ್ಲ VN ಆ್ಯಪಲ್ಲಿ ಮಾಡ್ತೀನಿ. ಆ್ಯಂಡ್ ವಾಯ್ಸ್ ಓವರ್ ನನಗೆ ಏನು ಕ್ಯಾಮ್ರಾ ಗಿಮ್ರಾ ಆ್ಯಂಡ್ ಬ್ಲೂಟೂತ್ ಸಮಥಿಂಗ್ ಏನೋ ಮೈಕೆಲ್ಲ ಹಾಕೊಂತಾರೆ, ಅವೆಲ್ಲ ಏನೂ ಇಲ್ಲ. ಈಗ ಸದ್ಯಕ್ಕೆ ಏನೂ ಇನ್ವೆಸ್ಟ್ ಮಾಡಲ್ಲ. ಚೆನ್ನಾಗಿ ಕ್ಲಿಕ್ಕಾಗಿ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಯಿತು ಅಂದರೆ ಆಮೇಲೆ ಇನ್ವೆಸ್ಟ್ಮೆಂಟ್ ಮಾಡುವ, ನೋಡೋಣ ಆಮೇಲೆ ಇದ್ರ ಬಗ್ಗೆ ಏನು ಮಾಡೋದು ಅಂತ. ಈಗ ಸದ್ಯಕ್ಕೆ ನನ್ನ ಹತ್ರ ಇರುವಂಥ ನಾರ್ಮಲ್ ಫೋನಲ್ಲೇ ಮಾಡ್ತಾಯಿದ್ದೀನಿ. ಆ್ಯಂಡ್ ವಾಯ್ಸ್ ಕೂಡ ಚೆನ್ನಾಗೇ ಕೇಳಿಸುತ್ತೆ ಈ ಫೋನಲ್ಲಿ. ಸೊ ಸದ್ಯಕ್ಕೆ ಹೀಗೆ ನಡೀತಾ ಇದೆ ನನ್ನ YouTube. ಆಲ್ಮೋಸ್ಟ್ ಈ ರೀಸನ್ಗೋಸ್ಕರನೇ ನಂದು 2 yrs ಆಯಿತು ಅಂತ ಅನಿಸುತ್ತೆ 1K ಸಬ್ಸ್ಕ್ರೈಬರ್ಸ್ಗೆ ಡಿಸ್ಕಂಟಿನ್ಯೂ ಮಾಡಿಬಿಟ್ಟೆ. 6 to not 6 months, 8 months almost ನಾನು ಡಿಸ್ಕಂಟಿನ್ಯೂ ಮಾಡಿದ್ದೆ, ಬಿಟ್ಬಿಟ್ಟಿದ್ದೆ. ಸವಾಸನೆ ಬೇಡ, ನನ್ನ ಕೈಲಿ ಆಗಲ್ಲ ಅಂತ. ಹೆಂಗಿದ್ದೆ ಅಂದರೆ ಲೈಕ್ ನನ್ನ ಫೇಸ್ನ ತೋರಿಸ್ತಾ ಇರಲಿಲ್ಲ. ನನ್ನ ವಾಟ್ಸಪ್ DP ಕೂಡ ನಾನು ಯಾವತ್ತೂ ನನ್ನ ಫೋಟೋ ಹಾಕ್ಕೊಂಡಿದ್ದಾಗಲಿ ಸ್ಟೇಟಸ್ ಹಾಕ್ಕೊಂಡಿದ್ದಾಗಲಿ ಇಲ್ವೇ ಇಲ್ಲ. ಅಂಥದ್ರಲ್ಲಿ ಲೈಕ್ ಇವಾಗ ಯೂಟ್ಯೂಬಲ್ಲಿ ಪಬ್ಲಿಕ್ಕಾಗಿ videos ಹಾಕೋದು ನನಗೆ ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು. I think almost ನಾನು ನನ್ನ YouTube ಜರ್ನಿ ಬಗ್ಗೆ ಹೇಳಿದ್ದೀನಿ. ಇಷ್ಟೇ ಸಿಂಪಲ್, ಜಾಸ್ತಿ ಏನಿಲ್ಲ. ಅದು ಸ್ವಲ್ಪ ಬೇಸಿಕ್ಸ್ ತಿಳ್ಕೊವಾಗ ಕಷ್ಟ ಆಗುತ್ತೆ. ಎಡಿಟಿಂಗ್ ಸ್ಟಾರ್ಟಿಂಗಲ್ಲಿ ತುಂಬ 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 ಕಷ್ಟ ಆಗುತ್ತೆ. ಗೊತ್ತಾಗ್ತಾ ಇರಲ್ಲ ನಿಮಗೆ, ವಿಡಿಯೋ ಹೋಗ್ತಾ ಇರುತ್ತೆ ಆ್ಯಂಡ್ ನೀವು ವಾಯ್ಸ್ ಓವರ್ ಕೊಟ್ಟಿದ್ದು ಮ್ಯಾಚ್ ಆಗ್ತಾ ಇರಲ್ಲ. ಬಟ್ ಲೇಟರ್ ಆನ್ ನಿಮಗೆಲ್ಲ ಗೊತ್ತಾಗ್ತಾ ಹೋಗುತ್ತೆ. ಯಾವುದೇ ವಿಡಿಯೋ ಕೊಟ್ಟರು within 10 to half an hour ಎಲ್ಲನೂ ಎಡಿಟ್ ಮಾಡಿ, ವಾಯ್ಸ್ ಓವರಿಂದ ಹಿಡಿದು ಎಫೆಕ್ಟ್ಸಿಂದ ಹಿಡಿದು ಕಂಪ್ಲೀಟ್ ಥಂಬ್ನೈಲ್ವರೆಗೂ ರೆಡಿ ಮಾಡಿಬಿಟ್ಟು ಹಾಕ್ಬಿಡ್ತೀನಿ. ಸೊ ಈಸಿ ಆಗ್ತಾ ಹೋಗುತ್ತೆ ಅಂತ ಏನು ಹೆಕ್ಟಿಕ್ ಇಲ್ಲ. ಬಟ್ ಏನಂದರೆ ಕ್ಲಿಕ್ ಆಗೋದು ಅದು ಮೇಯ್ನ್ ಇಂಪಾರ್ಟೆಂಟ್ ಇದೆ. ಸೊ ಕ್ಲಿಕ್ ಆದರೆ ತುಂಬ ಚೆನ್ನಾಗಿ ಹೋಗುತ್ತೆ YouTube, ಆರಾಮಾಗಿ ಪೀಸ್ಫುಲ್ಲಾಗಿರ್ಬೋದು. ಆಲ್ಮೋಸ್ಟ್ ಎಲ್ಲ ಹೇಳಿದ್ದೀನಿ ಅಂತ ಅನಿಸುತ್ತೆ. ಸೊ ನಾನು ಆದಷ್ಟು ಟ್ರೈ ಮಾಡ್ತೀನಿ ಒಳ್ಳೆ ಒಳ್ಳೆ ಕಂಟೆಂಟ್ಸ್ ಕೊಡೋದಕ್ಕೆ. ಒಂದಷ್ಟು ಬ್ಯಾರಿಯರ್ಸ್ ಇರುತ್ತೆ ನಮಗೂ ಕೂಡ, ಆ ವಿಡಿಯೋ ಮಾಡಬಾರ್ದು, ಈ ವಿಡಿಯೋ ಮಾಡಬಾರ್ದು ಅಂತ. ಸೊ ನಾನು ನೋಡಿಕೊಂಡು ವೀಡಿಯೋಸ್ನ ಮಾಡಬೇಕು. ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಗುತ್ತೆ videos ಅಪ್ಲೋಡ್ ಮಾಡೋದು. ಕಂಟೆಂಟ್ಸ್ದು ನನಗೆ ಮೇನ್ ಪ್ರಾಬ್ಲಮ್ ಆಗಿರೋದು, ಯಾವ ಥರ ಕಂಟೆಂಟ್ಸ್ ಚೂಸ್ ಮಾಡಿದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ. ಸೊ ಅದು ಸ್ವಲ್ಪ ಇನ್ನೂ ಲ್ಯಾಗ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ everything is fine. So guys, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಯೂಸ್ಫುಲ್ ಅನಿಸ್ತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಕೆಳಗಡೆ ರೈಟ್ ಸೈಡ್ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ, ಸೊ that ನನ್ನ ಹೊಸ videos ಎಲ್ಲ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. Thank you so much for watching my video. Tata, bye. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ.